ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಮ್ಮದು ಡೈಲಿ ರೋಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ ರೀ. ಅಂದ್ರೆ ನಾವು ಡೈಲಿ ಏನೇನು ಮಾಡ್ತೀವಿ, ಏನೇನಿಲ್ಲ. ಆಮೇಲೆ ಮನೆಯೊಳಗನು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಅವರು 9 ಗಂಟೆ ಅಂದ್ರೆ ಹೊಕ್ಕಾರ್ರಿ. ಅವ್ರು ಹೋಗೋದ್ರೊಳಗೆ ನಾವು ಏನೇನು ಮಾಡ್ತೀವಿ, ಆಮೇಲೆ ಸಾಯಂಕಾಲವರೆಗೂ ಏನೇನು ಮಾಡ್ತೀವಿ, ಏನೇನಿಲ್ಲ ಅಂಥೇಳಿ ಇವತ್ತು ಈ ವ್ಲಾಗ್ನಾಗ ನಿಮ್ಗೆ ತೋರಿಸ್ತೀನಿ ರೀ. ಬೆಳಗ್ಗೆನ ನಾವು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಕ್ಕಾರ ಅಂಥೇಳಿ ರೊಟ್ಟಿ ಮಾಡಿದ್ರಾತು ಅಂಥೇಳಿ ರೊಟ್ಟಿ ಮಾಡಾಕತ್ತಿದ್ವಿ ರೀ. ಯಾಕಪ್ಪ ಅಂತಂದ್ರೆ ಯುಗಾದಿ ಹಬ್ಬ ಇತ್ತಲ್ಲ ರೀ, ರೊಟ್ಟಿ ಮಾಡೋಕೆ ಆಗಿರಲಿಲ್ಲ. ಹಾಗಾಗಿ ನಮ್ಮ ಮನ್ಯಾಗ ರೊಟ್ಟಿ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ. ರೊಟ್ಟಿ ಅಂತೂ ಬೇಕೇ ಬೇಕು. ಡೈಲಿ ಒನ್ ಟೈಮ್ ಆದರೂ ರೊಟ್ಟಿ ಬೇಕೇ ರೀ. ಇಲ್ಲ ಬೆಳಗ್ಗೆರ ಮಾಡಿರ್ತೇವೆ, ಇಲ್ಲ ನೈಟರ ಮಾಡಿರ್ತೇವೆ ರೀ. ಹಾಗಾಗಿ ರೊಟ್ಟಿಗೆ ಜಿಗಿಟು ಹಾಕ್ಕೊಂಡು ರೊಟ್ಟಿ ಮಾಡಾಕತ್ತಿದ್ವಿ ರೀ. ಈ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂಕರ ಬೇಕೇ ಬೇಕು ರೀ ರೊಟ್ಟಿ. ಚಪಾತಿನೂ ಅಷ್ಟು ತಿನ್ನಂಗಿಲ್ಲ. ವಾರದಾಗ ಒಂದೆರಡು ಸರಿ ಚಪಾತಿ ತಿಂದ್ರೆ ಒಂದು 4 ದಿನ ಮಾತ್ರ ರೊಟ್ಟಿ ಬೇಕೇ ಬೇಕು ರೀ. ಹಾಗಾಗಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರ್ಗೂ ಹೊಟ್ಟೆ ತುಂಬ ಊಟ ಆಗಲಿ ಅಂಥೇಳಿ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ರೊಟ್ಟಿನ ಮಾಡಿ ಕೈ ಬಿಟ್ಬಿಡ್ತೇವೆ ರೀ. ಅಂದ್ರೆ ಡಬ್ಬಿಗೆ ಅನ್ನ ಅದು ಕಟ್ಟಿರ್ತೀವಿ. ಈ ನಾಷ್ಟ ಗೀಷ್ಟ ಮಾಡಿದ್ರೆ ಅವ್ರಿಗೂ ಹೊಟ್ಟೆ ತುಂಬಂಗಿಲ್ಲ. ಹಾಗಾಗಿ ರೊಟ್ಟಿನ ಮಾಡಿ ಕೈ ಬಿಡ್ತೇವೆ ರೀ. ಆಮೇಲೆ ನಮ್ಮ ಮಗಗೆ ಸಜ್ಜಕ ಮಾಡಿದ್ರಾತು ಅಂಥೇಳಿ, ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಸಜ್ಜಕ ಹಾಕಿದ್ರೆ ಮಕ್ಳು ಗಟ್ಟಿ ಇರ್ತಾವೆ ಅಂಥೇಳಿ ಅವಂಗೊಂದು ಸ್ವಲ್ಪ ಸಜ್ಜಕ ಮಾಡಿದ್ರಾತು ಅಂಥೇಳಿ ಚಿರೋಟಿ ರವಾದ್ದು ಸಜ್ಜಕ ಮಾಡಿ ಹಾಕ್ತೇನೆ ರೀ ನಾನು. ಯಾಕಪ್ಪ ಅಂತಂದ್ರೆ ರಾತ್ರಿನೂ ಏನು ಜಲ್ದಿನ ಊಟ ಮಾಡಿ ಮಲ್ಕೊಂಡಿರ್ತಾನೆ ರೀ ಅವ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅವಂಗೆ ಹೊಟ್ಟೆ ಹಸಿವು ಆಗ್ಬಿಡ್ತೈತಿ. ಹಾಗಾಗಿ ಅವಂಗೊಂದು ಸ್ವಲ್ಪ ಸಜ್ಜಕ ಮಾಡಿಟ್ವಿ ಅಂತಂದ್ರೆ ಆರಿದ ಮೇಲೆ ಒಂದು ಸ್ವಲ್ಪ ಕುಡ್ಸಿದ್ರೆ ಒಂದಿಷ್ಟು ಸಮಾಧಾನ ಇರ್ತಾನೆ ರೀ. ಮತ್ತು ಆಮೇಲೆ ಅವ್ರ ಅಪ್ಪಾಜಿ ಕೂಡ ಅವ್ರ ಅಜ್ಜಾರು ಕೂಡ ಊಟ ಅದು ಮಾಡ್ತಾನೆ ರೀ. ಹಾಗಾಗಿ ಅವಂಗೊಂದು ಸ್ವಲ್ಪ ಸಜ್ಜಕ ಮಾಡಿ ತೆಗೆದ್ರಾತು ಅಂಥೇಳಿ ಸಜ್ಜಕ ಮಾಡಾಕತ್ತೀನಿ ರೀ. ಇವತ್ತು ರಂಜಾನ್ ಇರೋದ್ರಿಂದ ನಮ್ಮ ಮನೆಯವ್ರಿಗೂ ಸಹಿತ ರಜೆ ಇತ್ತು ರೀ. ರಜೆ ಇದ್ದರೂ ಸಹಿತ ನಾವು ಡೈಲಿ ಬೆಳಗ್ಗೆ ರೊಟ್ಟಿನ ಮಾಡೇ ಮಾಡ್ತೇವೆ ರೀ. ಯಾಕಪ್ಪ ಅಂತಂದ್ರೆ ನಾಷ್ಟ ಅಂಕರು ಹೊಟ್ಟೆ ತುಂಬಂಗಿಲ್ಲ ರೀ. ಹಾಗಾಗಿ ಬೆಳಗ್ಗೆ ರೊಟ್ಟಿ ತಿಂದ್ಬಿಟ್ವಿ ಅಂತಂದ್ರೆ ಗಟ್ಟಿ ಆಗ್ಬಿಡ್ತೇವೆ ರೀ. ಹಾಗಾಗಿ ನಾವು ರೊಟ್ಟಿ ಮಾಡ್ತೇವೆ ರೀ. ಡೈಲಿ ಆಫೀಸ್ಗೆ ಹೋಗ್ಬೇಕಂದ್ರೂ ಅವ್ರಿಗೆ ರೊಟ್ಟಿನೂ ಮಾಡಿರ್ತೇವೆ. ಮತ್ತು ಇವರು ಮಕ್ಕಳಿಗೂ ಸಹಿತ ಸಲ ರೊಟ್ಟಿನ ತಿಂತಾರೆ ರೀ ಅವರು. ಅವ್ರಿಗೂ ಒಂದೊಂದು ರೊಟ್ಟಿ ತಿನ್ನಿಸ್ಬಿಡ್ತೇವೆ. ಅಂದ್ರೆ ಅವರು ಗಟ್ಟಿ ಆಗ್ಬಿಡ್ತಾರೆ. ನಮ್ಮ ಮಾವಾರದು ಟಿವಿ ನೋಡ್ಕೊಂತ ಕುಂತಾರ್ರಿ. ಶಮಂತ್ ನೋಡ್ರಿ ಇಲ್ಲೇ ಆ ಕಡೆ ಈ ಕಡೆ ಅಡ್ಡಾಡಕತ್ತಾನ. ಅವ್ರ ಅಣ್ಣ ಇನ್ನೂ ಮಲ್ಕೊಂಡಿದ್ನ ರೀ. 9 ಗಂಟೆ ಆದ್ರೂ ಮಲ್ಕೊಂಡಿದ್ದ. ಇವ ಹೋಗಿ ಹಗುರ್ಕ ಅವ್ರ ಅಣ್ಣನ ಬಾಜು ಮಕ್ಕೊಂಡಾನ ರೀ. ನೋಡ್ರಿ ಎಷ್ಟು ನಾಟಕ ಮಾಡಾಕತ್ತಾನ. ಅವ್ರ ಅಣ್ಣಗೆ ನಿದ್ದೆ ಹತ್ತಿತ್ತು. ಇವ ಹೋಗಿ ಮಕ್ಕೊಳ್ಳೋದಕ್ಕೆ ಅವಂಗೂ ಎಚ್ಚರ ಆತು. ಕಣ್ಣು ತೆಗಿದು ಕಣ್ಣು ಮುಚ್ಚುದು ನಾಟಕ ಮಾಡ್ಕೊಂತ ಕುಂದಿರ್ತಾನೆ ರೀ. ಅವ್ರನ್ನ ಬರೇ ಎಬ್ಸುದ ಮಾಡ್ತಾನೆ.
ಮತ್ತು ನಮ್ಮ ತಂಗಿ ಸರಿ ಅಕ್ಕ ನಾನು ರೊಟ್ಟಿ ಮಾಡ್ತೀನಿ ಅಂಥೇಳಿ ನಮ್ಮ ತಂಗಿನ ರೊಟ್ಟಿ ಮಾಡಾಕತ್ತಾಳ್ರಿ. ಸೋಮವಾರ ಅಲ್ರಿ, ಸೋಮವಾರ ನಾವು ಮೂರು ಜನ ಒಪ್ಪತ್ತಿರ್ತೇವೆ ರೀ. ಅಂದ್ರೆ ನಮ್ಮ ಮನೆಯವರು, ನಾನು, ನಮ್ಮ ಅತ್ತೆಯವರು ಉಪವಾಸ ಮಾಡ್ತೀವಿ ರೀ. ಹಾಗಾಗಿ ನಮ್ಮ ತಂಗಿ ಉಪ್ಪಿಟ್ಟು ಅದು ತಿನ್ನಂಗಿಲ್ಲ ರೀ. ಹಂಗಂತ ಹೇಳಿ ಆಕಿಗೆ ಮತ್ತು ನಮ್ಮ ಮಾವಾರಿಗೆ ಹುಡುಗರಿಗೆ ಅಂಥೇಳಿ ಒಂದು 10 ರೊಟ್ಟಿ ಮಾಡಾಕತ್ತಾಳ್ರಿ. ಡೈಲಿ ನಾಷ್ಟ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲರಿಪ್ಪ. ರೊಟ್ಟಿನ ದಿನ ತಿನ್ಬೋದು, ಆದ್ರೆ ನಾಷ್ಟ ಮಾತ್ರ ದಿನ ಬೆಳಗ್ಗೆ ತಿನ್ನೋಕ್ಕಾಗೋದಿಲ್ಲ ರೀ. 2 ದಿನ ಹಬ್ಬ ಇತ್ತಪ್ಪ ಅಂತಂದ್ರೆ ಮೂರನೇ ದಿನಕ್ಕೆ ರೊಟ್ಟಿ ಅಂತೂ ಬೇಕೇ ಬೇಕು ರೀ. ರೊಟ್ಟಿ ಇರಲಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಅಂಕರು ನಡೆಯಂಗಿಲ್ಲ. ಹಾಗಾಗಿ ನಾವು ಡೈಲಿ ರೊಟ್ಟಿ ಮಾಡೇ ಮಾಡ್ತೇವೆ ರೀ. ಏನೋ ವಾರದಾಗ ಒಂದು ಎರಡು ಬರೀ ಅಷ್ಟು ಚಪಾತಿ ಮಾಡಿರ್ತೇವೆ ರೀ. ಚಪಾತಿನೂ ಜಾಸ್ತಿ ತಿನ್ನಂಗಿಲ್ಲ. ಬೆಳಗ್ಗೆ ಚಪಾತಿ ಮಾಡಿದರೂ ಸಹಿತ ರಾತ್ರಿ ರೊಟ್ಟಿ ಬೇಕೇ ಬೇಕು ರೀ. ಮತ್ತು ಉಪವಾಸ ಇದ್ದವ್ರಿಗೆ ಉಪ್ಪಿಟ್ಟು ಮಾಡಿದ್ರಾತಂತ ಹೇಳಿ ಉಪ್ಪಿಟ್ಟು ಮಾಡಾಕಂತ ಹೇಳಿ ಇಟ್ಟಿದ್ನಿ ರೀ. ರವೆ ಉಪ್ಪಿಟ್ಟು ಮಾಡಿದ್ರೆ ತಿಂತಾರೆ. ಆಮೇಲೆ ರಾತ್ರಿ ಅನ್ನ ಉಳ್ದಿತ್ತಪ್ಪ ಅಂತಂದ್ರೆ ರೊಟ್ಟಿ ತಿಂದ ಮೇಲೆ ಅಂಕರು ಸ್ವಲ್ಪ ಅನ್ನ ಬೇಕೇ ಬೇಕು ರೀ. ಹಾಗಾಗಿ ಅನ್ನ ಉಳ್ದಿತ್ತಂದ್ರೆ ರೊಟ್ಟಿ ತಿಂದಮೇಲೆ ಅನ್ನ ಉಣ್ತಾರೆ. ಈಗ ನಾವು ಉಪವಾಸ ಅಲ್ರಿ, ಅನ್ನ ಗಿನ್ನ ಉಣ್ಣೋಕ್ಕಾಗಲ್ಲ ಅಂಥೇಳಿ ಉಪ್ಪಿಟ್ಟು ಮಾಡಿದ್ರೆ ತಿಂತಾರಂತ ಹೇಳಿ ಒಂದು ಮೂರು ನಾಲ್ಕು ಜನಕ್ಕೆ ಆಗುವಷ್ಟು ಉಪ್ಪಿಟ್ಟನ್ನು ಮಾಡಾಕತ್ತೇನೆ ರೀ. ಈ ಉಪವಾಸ ಯಾಕೆ ಮಾಡ್ತೇವಪ್ಪ ಅಂತಂದ್ರೆ ಸೋಮವಾರ ನಮ್ಮ ಮನೆ ದೇವರು ಕೂಡಲ ಸಂಗಮೇಶ್ವರ ರೀ. ಹಾಗಾಗಿ ಸೋಮವಾರ ದಿನ ನಾವು ಉಪವಾಸ ಮಾಡ್ತೇವೆ ರೀ. ದಿನ ಅವಲಕ್ಕಿ ಚುಮ್ಮರಿ ಏನು ತಿನ್ನೋಕ್ಕಾಗಲ್ಲರಿಪ್ಪ. ಈ ಬಿಸ್ಲಾಗಂಕರು ಮೊದ್ಲು ಹೋಗಂಗಿಲ್ಲ. ಆದರೂ ಏನಾರು ಒಂದು ಮಾಡ್ಕೊಂಡ್ರೆ ಆತಂತ ಹೇಳಿ ಉಪ್ಪಿಟ್ಟು ಮಾಡಿ ಇಟ್ಟೇನಿ. ಸ್ನಾನ ಗೀನ ಮುಗಿಸ್ಕೊಂಬಂದು ಉಪ್ಪಿಟ್ಟು ತಿನ್ಬೇಕು ರೀ. ಮತ್ತು ನೀರು ಬರ್ತಾವ ಅಂಥೇಳಿ ಕಾಯಕತ್ತೇವೆ ರೀ. ಬಟ್ಟೆನೂ ಭಾಳ ಅದಾವೆ ತೊಳೆಯವು. 1 ಗಂಟೆಗೆ ನಳ ಬಿಡ್ತಾನೆ. ನೀರೊಂದು ಖಾಲಿ ಆಗಿಬಿಟ್ಟಾವು. ಹೆಂಗೆ ಮಾಡೋದು ಅಂಥೇಳಿ ಕುಂತೇವಿ. ಬಟ್ಟೆ ಒಂದು ತೊಳೆದು ಹಾಕ್ಬೇಕು ರೀ. ನಳ ಬಂದ್ವು ಅಂದ್ರೆ ತೊಳೆದು ಹಾಕ್ಬೇಕಂತ ಹೇಳಿ ಅಂದ್ಕೊಂಡಿದ್ವಿ. 1 ಗಂಟೆ ಆದ್ರೂ ನಳನ ಬಂದಿರಲಿಲ್ಲ ರೀ. ಹಂಗಾರೆ ಇವತ್ತು ಬರ್ತಾವ ಇಲ್ಲ ಅಂಥೇಳಿ ನೋಡಿ ತೊಳೆದು ಹಾಕಿದ್ರಾತಂತ ಹೇಳಿ ಒಂದು ಸ್ವಲ್ಪ ಇದ್ದಷ್ಟು ನೀರಾಗ ತೊಳೆದು ಹಾಕಿದ್ವಿ ರೀ. ಮತ್ತು ಈಗ ಸಾಯಂಕಾಲ ಆಗೈತೆ ರೀ. ಸಾಯಂಕಾಲ ಆಗಿಂದಾಗ ನನ್ನ ಮಗಗೆ ಏನಾರು ಸ್ವಲ್ಪ ಮಾಡಿ ಹಾಕಿದ್ರಾತಂತ ಹೇಳಿ ಜೋಳದ ಹಿಟ್ಟಿನ ಗಂಜಿ ಮಾಡಿ ಹಾಕಿದ್ರೆ ಕುಡ್ದು ಒಂದು ಸ್ವಲ್ಪ ಅಡ್ಡಾಡ್ತಾನೆ ಅಂಥೇಳಿ ಅವಂಗೆ ಜೋಳದ ಹಿಟ್ಟಿನ ಗಂಜಿ ಮಾಡಿದ್ವಿ ರೀ. ಮತ್ತು ಸಾಯಂಕಾಲ ಉಪವಾಸ ಇದ್ದವ್ರಿಗೆ, ಮಧ್ಯಾಹ್ನ ಅಂಕರು ಏನು ತಿಂದಿರಂಗಿಲ್ಲ ರೀ. ಸಾಯಂಕಾಲ ಉಪವಾಸ ಇದ್ದವರಿಗೆ ಚುಮ್ಮರಿ ಮಾಡಿದ್ರಾತಂತ ಹೇಳಿ ಒಗ್ಗರ್ಣೆ ಹಚ್ಚಿದ ಚುಮ್ಮರಿ ಅಂಕರ ತಿಂದ ತಿಂತಾರೆ. ಹಾಗಾಗಿ ಇವತ್ತು ಒಗ್ಗರ್ಣೆ ಇಲ್ದೆ ಬರೀ ಖಾರ, ಉಪ್ಪು, ಅರಿಶಿನ, ಉಳ್ಳಾಗಡ್ಡಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಒಗ್ಗರ್ಣೆ ಹಚ್ಕೊಟ್ರೆ, ಚುಮ್ಮರಿ ಹಾಕಿ ಒಗ್ಗರ್ಣೆ ಹಚ್ಕೊಟ್ರೆ ತಿಂತಾರಂತ ಹೇಳಿ ಕಲ್ಸಾಕತ್ತೇನೆ ರೀ. ಸಾಯಂಕಾಲ ಹೊತ್ತು, ಮಧ್ಯಾಹ್ನ ಊಟ ಮಾಡಲಿಲ್ಲಪ್ಪ ಅಂತಂದ್ರೆ ಸಾಯಂಕಾಲ ಹೊತ್ತು ಏನಾರ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತೇವೆ ರೀ. ಸ್ನ್ಯಾಕ್ಸ್ ಅನ್ನೋದಕ್ಕಿಂತ ಇವನ್ನ ಚುಮ್ಮರಿ ಒಗ್ಗರ್ಣೆ ಹಚ್ಚಾರ ಮಾಡಿರ್ತೇವೆ ರೀ. ಇಲ್ಲಪ್ಪ ಅಂದ್ರೆ ಈ ರೀತಿಯಾಗಿ ಜಲ್ದಿನ ಆಗ್ಬಿಡುತ್ತೆ ರೀ ಇದು ಒಂದು 5 ನಿಮಿಷಕ್ಕೆ. ಹಂಗಾಗಿ ಈ ರೀತಿ ಮಾಡಿ ಕಲಸ್ಕೊಂಡು ತಿಂದ್ರೆ ಟೇಸ್ಟಿಯಾಗಿ ಇರ್ತೈತೆ ರೀ. ಇದಕ್ಕೆ ಸ್ವಲ್ಪ ಖಾರದಾಣಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ, ಮತ್ತು ಹಪ್ಪಳ ಇದ್ದು ರೀ, ಹಪ್ಪಳನ ಮುರಿದು ಅದ್ರ ಮ್ಯಾಲೆ ಹಾಕಿದ್ರಪ್ಪ ಅಂಕರ ಇನ್ನೂ ಟೇಸ್ಟಾಗಿ ಬಡಂಗ ಟೈಪ್ ಆಗಿರ್ತಾವೆ ರೀ ಚುಮ್ಮರಿ. ನಮ್ಮ ಮನೆಯವ್ರಿಗೆ ಹಾಕಿಕೊಟ್ರಾತು ಅಂಥೇಳಿ ನಾನು ಅವ್ರಿಗೆ ಚುಮ್ಮರಿನ ಮಾಡಿದ್ದೆ ರೀ. ಮಧ್ಯಾಹ್ನ ಏನಾರು ನಾಷ್ಟ ಮಾಡಿಕೊಡ್ತೀನಿ ಮಾಡಿರಿ ಮಾಡಿರಿ ಅಂದ್ರೆ ಮಾಡೋಂಗಿಲ್ಲ. ಹಂಗಾಗಿ ಸಾಯಂಕಾಲ ಆದರೆ ಎಲ್ಲರೂ ಇರ್ತಾರೆ, ಮಧ್ಯಾಹ್ನ ಮಲ್ಕೊಂಡಿರ್ತಾರಲ್ರಿ, ಊಟ ಮಾಡೋಕೆ ಬಿಸ್ಲಾಗ ಒಲ್ಲೆ ಅಂತಾರೆ. ಹಂಗಾಗಿ ಸಂಜೆ ಮುಂದೆ ನಾಷ್ಟ ಮಾಡಿದರೆ ಎಲ್ಲರೂ ತಿಂತಾರೆ ಅಂಥೇಳಿ ಸಾಯಂಕಾಲನ ನಾನು ಅವ್ರಿಗೆ ಚುಮ್ಮರಿ ಮಾಡಿ ಕೊಟ್ಟೆ ರೀ. ನಾವು ಚುಮ್ಮರಿ ತಿಂದು ಚಹಾ ಅದು ಕುಡಿದ್ವಿ ರೀ. ಚುಮ್ಮರಿ ತಿನ್ನಾಕತ್ತೇವೆ ಅಂದ್ರೆ ಅದ್ರ ಜೊತೆ ಚಹಾ ಬೇಕೇ ಬೇಕು ರೀ. ಚಹಾ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಹಾಗಾಗಿ ಚಹಾ ಜೊತೆ ಮತ್ತು ಚುಮ್ಮರಿ ಇರ್ಬೇಕಂಥೇಳಿ ಚಾನು ಸಹಿತ ಕಾಸಾಕತ್ತಿದ್ದೆ ರೀ. 4, 4:30 ಆಗಿತ್ತು, ನಳ ಬಂದವು ರೀ. ನಳ ಬಂದಾವಂಥೇಳಿ ನಾನು ಹಂಡೆ ಟಾಕಿ ಅದನ್ನು ತೊಳೆದಿಟ್ಟಿದ್ದೆ. ನಮ್ಮ ತಂಗಿ ಗ್ಯಾಸ್ ಕಟ್ಟೆ ಎಲ್ಲ ಸೋಪ್ ಹಚ್ಚಿ ಒರ್ಸಾಕತ್ತಿದ್ಲು ರೀ. ಅಂದ್ರೆ ನೀರು ತುಂಬಿಡ್ಬೇಕಲ್ರಿ, ಹಾಗಾಗಿ ಅಲ್ಲಿದೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡ್ಲೆ. ನಾನು ಅವನ್ನೆಲ್ಲ ತಿಕ್ಕೊಂಬಂದು ಇಟ್ಟೆ. ನಮ್ಮ ಮನೆಯವರು ನೀರು ಹಿಡ್ಯಾಕತ್ತಾರ. ಸಣ್ಣ ಇದು ರಜೆ ಇತ್ತಲ್ರಿ, ಹಾಗಾಗಿ ಅವರೇ ಹಿಡ್ಯಾಕತ್ತಾರ. ಇಲ್ಲಾಂದ್ರೆ ನಮ್ಮ ಮಾವಾರ ಹಿಡಿತಿದ್ರು. ನೋಡಿರಿ, ಆಲ್ರೆಡಿ 6:30 ಆತು. 6:30ಗೆ ಇನ್ನೂ ನೀರು ಹಿಡ್ಯಾಕತ್ತಾರ. ಯಾಕಂದ್ರೆ ಇವತ್ತು ನೀರು ಲೇಟಾಗಿ ಬಿಟ್ಟಾನ್ರಿ, ಇಲ್ಲಾಂದ್ರೆ ಜಲ್ದಿ 1, 1:30ಗೆ ಅಂದ್ರೆ ಬರ್ತಿದ್ವು, ಲೇಟಾಗಿ ಬಿಟ್ಟಾನ. ಆಮೇಲೆ ಮತ್ತು ರಾತ್ರಿಗೆ ಏನು ಮಾಡ್ಬೇಕಪ್ಪ ಅಡುಗೆ ಅಂತ ಅಂದ್ಕೊಂಡಾಗ ಗಜ್ಜರಿ ಪಲ್ಯ ಮಾಡಿದ್ರಾತು. ಅಂದ್ರೆ ಬೆಳಗ್ಗೆ ಮಾಡಿದ್ದು ರೊಟ್ಟಿನೂ ಇದ್ವು ರೀ. ಹಾಗಾಗಿ ಪಲ್ಯಕ್ಕೆ ಏನೂ ಇರಲಿಲ್ಲ, ಸಾಂಬಾರು ಅದು ಇತ್ತು. ಅನ್ನ ಗಜ್ಜರಿ ಪಲ್ಯ ಮಾಡಿದ್ರಾತು ಅಂಥೇಳಿ ಮಾಡಿದ್ವಿ. ಗಜ್ಜರಿ ಪಲ್ಯನ ದೌಡ್ ದೌಡ್ ಕುದಿಯಂಗಿಲ್ಲರಿಪ್ಪ ಅದು. ಹಂಗೆ ಅದ್ರ ಸಂಬಂಧ ನಾವೇನು ಮಾಡ್ತೇವೆ, ಹೆಚ್ಚಿ ಸ್ವಲ್ಪ ನೀರೊಳಗೆ ಕುದಿಸ್ತೇವೆ ರೀ. ಆಮೇಲೆ ಅದು ಕುದೀತಪ್ಪ ಅಂತಂದ್ರೆ ಪಲ್ಯ ಮಾಡ್ತೇವೆ ರೀ. ಇದು ನೋಡಿರಿ ಸಾಂಬಾರು ಐತಿ. ಸಾಂಬಾರು ಇರೋದಕ್ಕೆ ಅದನ್ನು ಬಿಸಿ ಮಾಡಿ ತೆಗೆದಿವಪ್ಪ ಅಂತಂದ್ರೆ ಆಮೇಲೆ ಗಜ್ಜರಿ ಪಲ್ಯಕ್ಕೆ ಒಗ್ಗರ್ಣೆ ಅದು ಎಲ್ಲ ಕೊಟ್ಟು ನೋಡಿರಿ ಪಲ್ಯ ರೆಡಿ ಆಗೈತಿ. ರೊಟ್ಟಿನೂ ಅದಾವು, ಪಲ್ಯನೂ ರೆಡಿ ಆಗೈತಿ. ಆಮೇಲೆ ಇವತ್ತು ರಂಜಾನ್ ಇರೋದ್ರಿಂದ ಬಾಜು ಮನೆಯವರು ಸುರ್ಕುರ್ಮ ಕೊಟ್ಟಿದ್ದರು ರೀ. ಅವತ್ತಿನ ಊಟದ ವಿಡಿಯೋ ಹಾಕೋಕ್ಕಾಗಿಲ್ಲ, ಸಾರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.